ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ A P M C ಮಾರ್ಕೆಟ್ನ ಬೆಲೆ ಏನೆಲ್ಲ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇವತ್ತು date seven two two thousand twenty five. ಅದ್ರ ಜೊತೆಗೇ ಅರೈವಲ್ಸ್ ಕೂಡ ನೋಡ್ತಾ ಹೋಗೋಣ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಹಾಗೂ ಶುಂಠಿಗೆ ಯಾವ್ಯಾವ ರೀತಿ ರೇಟ್ ಇದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಎಲ್ಲರೂ ಲೈಕ್ ಮಾಡಿದ್ರಿ ಅಲ್ವಾ, ಎಲ್ಲರೂ ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಿ ಅಲ್ವಾ? ಹಾಗಾದರೆ ವಿಡಿಯೋ ಶುರು ಮಾಡೋಣ. ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿಗೆ ಮೂವತ್ತ್ಮೂರು ರೂಪಾಯಿ ಕೆ ಜಿ ಇದೆ. Per K G thirty three rupees ಬೀಳುತ್ತೆ. ಇದು ಒಂದು ಕ್ವಿಂಟಲ್ಗೆ three thousand three hundred rupees ಬೀಳುತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಈರುಳ್ಳಿಗೆ ಇಪ್ಪತ್ತೆಂಟು ರೂಪಾಯಿ ಪರ್ ಕೆ ಜಿ ಇದೆ. Twenty eight quintal two thousand eight hundred rupees ಬೀಳುತ್ತೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ಪರ್ ಕ್ವಿಂಟಲ್ ಬೀಳುತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂತಹ ಬೆ ಈರುಳ್ಳಿಗೆ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಇದೆ. ಇದು ಕೂಡ ಇದು ಕೂಡ two thousand eight hundred rupees ಬೀಳುತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂತಹ ಈರುಳ್ಳಿಗೆ ಇದು ಕೂಡ twenty eight rupees per K G ಇದೆ. ಇದು ಕೂಡ ಕ್ವಿಂಟಲ್ಗೆ two thousand eight hundred rupees ಬೀಳುತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂತಹ ಈರುಳ್ಳಿಗೆ twenty four rupees per K G ಇದೆ. ಇದು ಕ್ವಿಂಟಲ್ಗೆ two thousand four hundred rupees ಬೀಳುತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂತಹ ಈರುಳ್ಳಿಗೆ ಟ್ವೆಂಟಿ ಸೆವೆನ್ ರುಪೀಸ್ ಇದೆ. ಸೊ ಇದಕ್ಕೆ ಕ್ವಿಂಟಲ್ಗೆ two thousand seven hundred rupees ಬೀಳುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ನೋಡಿರುವಂತಹದ್ದು ಈರುಳ್ಳಿದು ಎಷ್ಟೆಷ್ಟು ಕೆ ಜಿಗೆ ಒಂದು ಪರ್ ಕೆ ಜಿಗೆ ಎಷ್ಟಿದೆ, ಹಾಗೆ ಕ್ವಿಂಟಲ್ಗೆ ಎಷ್ಟು ಬೀಳುತ್ತೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಇವಾಗ ನಾವು ಬೆಳ್ಳುಳ್ಳಿ ನೋಡ್ತಾ ಹೋಗೋಣ. ಇದು ಪರ್ ಕೆ ಜಿ ನಿಮಗೆ ಒನ್ ಫಿಫ್ಟೀನ್ ರುಪೀಸ್ ಬೀಳುತ್ತೆ. ಪರ್ ಕೆ ಜಿ ನೂರ ಹದಿನೈದು ರೂಪಾಯಿ ಬೀಳುತ್ತೆ. ಕ್ವಿಂಟಲ್ಗೆ ನೀವು ನೋಡಿಕೊಂಡು ತಗೊಳ್ ತಗೋಬೋದು. ಇದು ಈ ಬೆಳ್ಳುಳ್ಳಿ ಕೂಡ ತುಂಬ ಚೆನ್ನಾಗೇ ಇದೆ. ಸೊ ನೆಕ್ಸ್ಟು ಈ ಬೆಳ್ಳುಳ್ಳಿ ನಿಮಗೆ ನೂರ ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಪರ್ ಕೆ ಜಿ ನೂರ ಇಪ್ಪತ್ತೈದು, hundred and twenty five rupees ಬೀಳುತ್ತೆ per K G. So next ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೂರ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಪರ್ ಕೆ ಜಿ ನೂರ ಇಪ್ಪತ್ತು, ಒನ್ ಟ್ವೆಂಟಿ ಬೀಳುತ್ತೆ ಇದು. ಸೊ ನೆಕ್ಸ್ಟು ಇವು ನೋಡ್ತಿರುವಂತಹ ಬೆಳ್ಳುಳ್ಳಿ ತುಂಬ ಚಿಕ್ಕದಿದೆ, ಹಾಗಾಗಿ thirty rupees per K G ಸಿಗ್ತಾ ಇದೆ. ಮೂವತ್ತು ರೂಪಾಯಿ ಪರ್ ಕೆ ಜಿ ನಿಮಗಿದು ಸಿಗತ್ತೆ. ನೆಕ್ಸ್ಟ್ ನಾವು ಆಲೂಗಡ್ಡೆನ ನಾವು ನೋಡ್ತಾ ಹೋಗೋಣ. ಇದು ಪರ್ ಕೆ ಜಿ ಟ್ವೆಂಟಿ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಇಪ್ಪತ್ತು ರೂಪಾಯಿಗೆ ಪರ್ ಕೆ ಜಿ ಸಿಗುತ್ತೆ. ಒಂದು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಟೂ ತೌಸಂಡ್ ರುಪೀಸು ಒಂದು ಕ್ವಿಂಟಲ್ಗಾಗತ್ತೆ. ಇದು ನೈನ್ಟೀನ್ ರುಪೀಸ್ಗೆ ಪರ್ ಕೆ ಜಿ ಸಿಗ್ತಾ ಇದೆ, ಹತ್ತೊಂಬತ್ತು ರೂಪಾಯಿಗೆ. ಸೊ ಒಂದು ಕ್ವಿಂಟಲ್ಗೆ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ, ತೌಸಂಡ್ ನೈನ್ ಹಂಡ್ರೆಡ್ ರುಪೀಸಿಗೆ ಸಿಗತ್ತೆ ಇದು. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇಪ್ಪತ್ತ್ಮೂರು ರೂಪಾಯಿ ಪರ್ ಕೆ ಜಿ ಇದೆ. ಇದು ಕ್ವಿಂಟಲ್ಗೆ ಟೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ನೆಕ್ಸ್ಟು ನೀವು ನೋಡ್ತಾ ಇರುವಂತಹ ಆಲೂಗಡ್ಡೆಗೆ ಇಪ್ಪತ್ತು ರೂಪಾಯಿ ಪರ್ ಕೆ ಜಿ ಇದೆ. ಸೊ ಇದು ಕ್ವಿಂಟಲ್ಗೆ ಟೂ ತೌಸಂಡ್ ರುಪೀಸ್ಗೆ ಸಿಗುತ್ತೆ, ಎರಡು ಸಾವಿರ ರೂಪಾಯಿಗೆ ಸಿಗುತ್ತೆ ಒಂದು ಕ್ವಿಂಟಲ್ಗೆ. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, twenty two rupees K G ಇದೆ. ಇದು ಒಂದು ಕ್ವಿಂಟಲ್ಗೆ two thousand two hundred rupees ಆಗುತ್ತೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ.
ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಸಿಗ ಸಿಗತ್ತೆ ನಿಮಗೆ. ಇಲ್ಲಿವರೆಗೂ ನಾವು ಆಲೂಗಡ್ಡೆ ನೋಡಿದ್ವಿ, ಇವಾಗ ಶುಂಠಿನ ನೋಡೋಣ. ಇದು per K G twenty two rupees ಇದೆ. ಒಂದು ಕ್ವಿಂಟಲ್ಗೆ ಇದು ನಿಮಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗತ್ತೆ. ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ನಿಮಗೆ ಪರ್ ಕೆ ಜಿ ಸಿಗತ್ತೆ ಈ ಶುಂಠಿ. ಸೊ ನೆಕ್ಸ್ಟು ನೀವು ನೋಡ್ತಿರುವಂತಹ ಶುಂಠಿ ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಸೊ ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ರುಪೀಸ್ಗೆ ನಿಮಗಿದು ಸಿಗತ್ತೆ. ಒಂದು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿಗೆ ನಿಮಗೆ ಈ ಶುಂಠಿ ಸಿಗತ್ತೆ. ನೆಕ್ಸ್ಟು ನೀವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತ ಮೂ ಎರಡು ರೂಪಾಯಿ ಕೆ ಜಿ ಇದೆ. Per K G thirty two rupees ಇದೆ. ಇದು ಒಂದು ಕ್ವಿಂಟಲ್ಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಇದು ನಿಮ್ಗೆ ಸಿಗತ್ತೆ. ಸೊ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಪರ್ ಕ್ವಿಂಟಲ್ ಸಿಗತ್ತೆ. ಸೊ ನೆಕ್ಸ್ಟು ನೋಡ್ತಿರುವಂತಹ ಶುಂಠಿಗೆ ಇಪ್ಪತ್ತಾರು ರೂಪಾಯಿ ಕೆ ಜಿ ಇದೆ, twenty six rupees K G ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಗತ್ತೆ, ಎರಡು ಸಾವಿರದ ಆರುನೂರು ರೂಪಾಯಿಗೆ ಸಿಗತ್ತೆ. ಸೊ ಈ ಶುಂಠಿಗೆ ಇಪ್ಪತ್ತೆಂಟು ರೂಪಾಯಿ ಪರ್ ಕೆ ಜಿ ಇದೆ, twenty eight rupees per K G ಇದೆ. ಕ್ವಿಂಟಲ್ಗೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸಿಗುತ್ತೆ. ಸೊ ನೋಡೋದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಯಶವಂತಪುರ ಮಾರ್ಕೆಟ್ ಅಂದರೆ ಎ ಪಿ ಎಮ್ ಸಿ ಮಾರ್ಕೆಟಿನಲ್ಲಿ ಯಾವ್ಯಾವ ರೀತಿ ರೇಟ್ ಇದೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಆಲೂಗಡ್ಡೆಗೆ ಯಾವ್ಯಾವ ರೀತಿಯ ಬೆಲೆ ಇದೆ ಅಂತ ಹೇಳ್ಬಿಟ್ಟು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದೀವಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ನ ನೋಡ್ತಾ ಹೋಗೋಣ. ಇವತ್ತು onion thirty one thousand seven eighty two bags ಬಂದಿದೆ. ಹಾಗೆ potato eight seventeen thousand six twenty bags ಬಂದಿದೆ. Garlic seven thousand fifty bags ಬಂದಿದೆ. ಹಾಗೆ ginger seven hundred and fourteen bags ಬಂದಿದೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.